ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಲ್ಲಿ ಕನ್ನಡಿಗರ ಮೇಲೆ ಇದೆಂಥ ದರ್ಪ! ಕನ್ನಡ ಅಲ್ಲ ಹಿಂದಿ ಮಾತನಾಡುವಂತ ಧಮಕಿ ಹಾಕಿದ್ದಾನೆ. ಬೆಂಗಳೂರಲ್ಲಿ ಕನ್ನಡ ಬೇಡವಂತೆ ಹಿಂದಿ ಮಾತಾಡಬೇಕಂತ ಏನ್ ಅನ್ಕೊಂಡಿದ್ದಾರೆ ಇವರೆಲ್ಲ ಹಿಂದಿ ವಾಲಗಳು? ಕರ್ನಾಟಕಪ್ಪ ಇದು, ಯು ಪಿ ಬಿಹಾರ್ ಅಲ್ಲ. ಕನ್ನಡ ಸಾರ್ವಭೌಮ, ಕನ್ನಡಿಗನೇ ಕಿಂಗ್ ಇಲ್ಲಿ. ಕನ್ನಡ ಮಾತಾಡ್ಬೇಕು, ನೀನು ಕನ್ನಡ ಕಲಿಬೇಕು. ಹೊರ ರಾಜ್ಯದ ವ್ಯಕ್ತಿ ಬೆಂಗಳೂರಿನಲ್ಲಿ ಆವಾಜ್ ಹಾಕಿದ್ದಾನೆ ಕನ್ನಡ ಮಾತಾಡಬೇಡ ಅಂತ. ಮುರುಗೇಶ್ ಪಾಳ್ಯದಲ್ಲಿ ದರ್ಪ ತೋರಿದ್ದಾನೆ ಹಿಂದಿ ಬಾಲ. ಕನ್ನಡಿಗರ ಮೇಲೆ ಕಿರಿಕ್ ಮಾಡಿದ ವಿಡಿಯೋ ವೈರಲ್ ಆಗಿದೆ. ಹೊರ ರಾಜ್ಯದ ವ್ಯಕ್ತಿ ಮೇಲೆ ಕ್ರಮಕ್ಕೆ ಆಗ್ರಹ ಹೆಚ್ಚಾಗುತ್ತಾ ಇದೆ. ನೋಡಿ ಅವನ ಧಿಮಾಕು ದರ್ಪ ಹೇಗಿದೆ ಅಂತೇಳಿ. ನೋಡಿ, ಕನ್ನಡಿಗರು ವಿಶಾಲ ಹೃದಯದವರು, ಎಲ್ಲರಿಗೂ ಆಶ್ರಯವನ್ನು ನಾವು ಕೊಟ್ಟಿದ್ದೇವೆ. ಆದರೆ ಹೇಗಿರಬೇಕು ಹಾಗಿರಬೇಕು. ನಮ್ಮ ತಾಳ್ಮೆಯನ್ನು ಕೆಣಕೋಕೆ ಹೋಗಬೇಡಿ. ನಿಮಗೆ ಗೌರವವನ್ನು ಕೊಟ್ಟಿದ್ದೇವೆ. ಕನ್ನಡ ಬರಲ್ವಾ, ಕಲಿಯುವ ಪ್ರಯತ್ನ ಮಾಡಿ. ಬರೋದಿಲ್ವಾ, ರಿಕ್ವೆಸ್ಟ್ ಮಾಡಿ. ಅದು ಬಿಟ್ಟು ಹಿಂದಿ ಮಾತಾಡು ಅಂತ ಹೇಳ್ತೀಯಾ ನೀನು? ನೋಡಿ, ಅಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಬಂದು ಯಾವ ರೀತಿ ಆವಾಜ್ ಹಾಕಿದ್ದಾನೆ ಅಂತೇಳಿ. ಕನ್ನಡಿಗರು ಪದೇ ಪದೇ ಸಹಿಸಿಕೊಂಡು ಬರ್ತಾ ಇದ್ದಾರೆ. ನಾವು ಮಾಡಿಕೊಂಡಿರೋ ತಪ್ಪಿದು. ಅವನು ಹಿಂದಿಲಿ ಮಾತಾಡಿದ್ರೆ ಕ್ಯಾಬಯ್ಯ ಅಂತ ಹೇಳ್ತೀವಿ, ತೆಲುಗು ಮಾತಾಡಿದ್ರೆ ಚಪ್ಪು ಅಂತ ಹೇಳ್ತೀವಿ, ತಮಿಳು ಮಾತಾಡಿದ್ರೆ ವಣಕ್ಕಂ ಅಂತೀವಿ. ನಮ್ಮ ತಪ್ಪೇ ಅದು, ಕನ್ನಡಿಗರ ತಪ್ಪು. ಆದರೆ ಅದನ್ನೇ ಅವರು ಎನ್ಕ್ಯಾಶ್ ಮಾಡಿಕೊಂಡು ಕನ್ನಡವನ್ನು ಕಗ್ಗೋಲೆ ಮಾಡ್ತಾ ಇದ್ದಾರೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನೀವು ಕರೆಕ್ಟಾಗಿ ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳಿದ್ರೆ, ಅಂದರೆ ಇಲ್ಲಿನ ಗಾಳಿ ನೀರು ಎಲ್ಲ ಸೇವಿಸಿ ಇಲ್ಲೇ ನೀವು ಹೊಟ್ಟೆಪಾಡಿಗೋಸ್ಕರ ಬೇರೆ ಕಡೆಯಿಂದ ಬಂದು ಜೀವನ ಮಾಡ್ತಾ ಇದ್ದೀರಿ. ನಿಮಗೆ ಅವಶ್ಯಕತೆ ಇದೆ ಕನ್ನಡ ಕಲಿಯುವುದು. ಇಲ್ಲಿದ್ದಂಥವ್ರಿಗೆ ನೀವು ಅಂದರೆ ಕನ್ನಡಿಗರ ಮೇಲೆ ಆ ರೀತಿ ದೌರ್ಜನ್ಯ ಮಾಡೋದು, ರೋಪ್ ಹಾಕೋದು ಸರಿಯಲ್ಲ. ಕನ್ನಡಿಗರು ಎಷ್ಟು ಅಂತ ಸಹಿಸ್ಕೊಳ್ಳೋಕ್ಕಾಗತ್ತೆ? ಕನ್ನಡಿಗರು ಕನ್ನಡಿಗರ ಸಾರ್ವಭೌಮತೆಯ ಪ್ರಶ್ನೆ ಇದು. ನೋಡಿ ಎಲ್ಲಿಗೆ ಬಂದಿದೆ. ಬೇರೆ ರಾಜ್ಯದಿಂದ ಬಂದವರು ಇಲ್ಲಿ ಕನ್ನಡ ನೆಲದಲ್ಲಿ ನಿಂತ್ಕೊಂಡು ನಾನು ಕನ್ನಡ ಮಾತಾಡಲ್ಲ, ನೀನು ಹಿಂದಿ ಮಾತಾಡು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಮ್ಮಷ್ಟಕ್ಕೆ ನಮಗೆ ನಾಚಿಕೆ ಆಗಬೇಕು. ಯಾಕೆ ಇವ್ರಿಗೆ ಇಷ್ಟು ಮಾತಾಡೋಕೆ ಬಿಟ್ವಿ ಅಂತ, ಯಾಕೆ ಹೀಗಾಯಿತು ಅಂತ ಹೇಳಿ. ಯಾಕೆಂದರೆ ಈ ಉತ್ತರ ಭಾರತದ ಜನರ ಹಾವಳಿ ದಿನೇ ದಿನೇ ಬೆಂಗಳೂರಲ್ಲಿ ಜಾಸ್ತಿ ಆಗುತ್ತಾ ಇದೆ. ಆರಂಭದಿಂದಲೂ ಕೂಡ ನಾವು ಅವ್ರಿಗೆ ಲೂಸ್ ಬಿಟ್ಬಿಟ್ವಲ್ಲ, ಅದೇ ಒಂದು ಕಾರಣಕ್ಕೋಸ್ಕರ ಸಿಕ್ಕಾಪಟ್ಟೆ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಆತನಿಗೆ ಕನ್ನಡಿಗರು ಸರಿಯಾದ ಪಾಠ ಕಲಿಸಿ ಅಂತೇಳಿ ಕೇಳ್ಕೊಳ್ತಾ ಇದ್ದಾರೆ.
ಏನು ಮಾಡ್ಕೊಳಕ್ಕಾಗಲ್ಲ, ಕನ್ನಡ ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो,
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿ ನಾನು.
कन्नड़ा में रहो, बैंगलोर में रहो तो तुम भी हिंदी बोलो, तुम भी हिंदी में बात करो,
ಆಯ್ತಾ? ಹಾ, ನೀನ್ ಬೆಂಗಳೂರು ಬಂದಿರೋದು, ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರು ಬಂದಿರೋ ನೀನು, ಆಯ್ತಾ?
ಏನು ಮಾಡ್ಕೊಳಕ್ಕಾಗಲ್ಲ. ಕನ್ನಡ ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो।
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿ ನಾನು.
कन्नड़ा में रहो, बैंगलोर में रहो तो तुम भी हिंदी बोलो, तुम भी हिंदी में बात करो।
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು. ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ? ಏನು ಮಾಡ್ಕೊಳಕ್ಕಾಗಲ್ಲ. ಕನ್ನಡ ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो।
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿ ನಾನು.
कन्नड़ा में रहो, बैंगलोर में रहो तो तुम भी हिंदी बोलो, तुम भी हिंदी में बात करो।
ಆಯ್ತಾ? ಹಾ, ನೀನ್ ಬೆಂಗಳೂರ್ ಬಂದಿರೋದು. ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ.